ಸರ್, ಫಿಲಮ್ ಹೇಗಿದೆ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸರ್ ಸ್ಪೆಷಲ್?
ಚೆನ್ನಾಗಿದೆ.
ರವಿಚಂದ್ರ ಸರ್ ಆಕ್ಟಿಂಗ್ ಹೇಗಿತ್ತು?
ಚೆನ್ನಾಗಿದೆ ಸರ್.
ಫಿಲಮ್ ಹೇಗಿತ್ತು ಸರ್? ಫಿಲಮ್ ಹೇಗಿತ್ತು?
ಫಸ್ಟ್ ಕ್ಲಾಸ್ ಆಗಿತ್ತು.
ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ?
ಅದೇ ಅಡ್ವೈಸ್ ಮಾಡೋದು, ಲಾಸ್ಟ್ನಲ್ಲಿ ಅವ್ರು ಚೇಂಜ್ ಆಗೋದು ತುಂಬ ಇಷ್ಟ ಆಯಿತು.
Ravichandra sir?
ಹಾಂ?
Ravichandra sir acting?
Super.
Moral ಇದೆ, ಯೂತ್ಸ್ ಮಾರಲ್ ಇದೆ. ಡ್ರಗ್ಸ್ ಬಗ್ಗೆ ತುಂಬ ಫಸ್ಟ್ ಹಾಫಲ್ಲಿ ವರ್ಸ್ಟಾಗಿ ತೆಗೆದಿದ್ದಾರೆ ಮೂವಿನ. ಹೀರೋಯಿನ್ ಅಂತೂ ತುಂಬ ಎಷ್ಟು ಎಕ್ಸ್ಪೋಸ್ ಮಾಡಬೇಕು ಅಷ್ಟು ಮಾಡಿದ್ದಾರೆ. ಅಷ್ಟು ಚೆನ್ನಾಗಿರಲ್ಲ ಅನಿಸುತ್ತೆ ನನಗೆ. ಬಟ್ ಓವರ್ ಆಲ್ ರವಿಚಂದ್ರನ್ ಬಂದಮೇಲೆ ತುಂಬ ಮೂವಿ ಸ್ವಲ್ಪ ಚೆನ್ನಾಗಿದೆ. ಯಾವುದು ಫೈಟ್ಸ್ ಇಲ್ಲ, ಜೋಕ್ಸ್ ಇಲ್ಲ. ಅದೊಂದು ಬಿಟ್ಟರೆ ಯೂತ್ಸ್ಗೊಂದು ಮಾರಲ್ ಇದೆ. ಟೋಟಲಿ ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಫಸ್ಟ್ ಹಾಫು ಇಷ್ಟ ಆಗಲಿಲ್ಲ. Thank you.
ಹೇಳಿ ಸರ್, ಫಿಲಮ್ ಹೇಗಿದೆ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ?
ಅದೇ ಕುಡಿಯೋರಿಗೆ, ಆಟಾಡೋ ಇದು ಬಿಸ್ನೆಸ್ ಇದು ಮಾಡೋರಿಗೆ ಸ್ವಲ್ಪ ಇದಾಯಿತು. ಅಷ್ಟಾಗಿ ನಂಗೆ ಮಾತಾಡೋಕ್ಕೆ ಬರಲ್ಲ ಅದಕ್ಕೆ.
ನಂಗನ್ಸೋ ಪ್ರಕಾರ ಚೆನ್ನಾಗೈತೆ.
ಬ್ರೋ, ಹೇಗಿತ್ತು ಸಿನಿಮಾ?
ಸೂಪರ್ ಆಗಿತ್ತು.
ಏನು ಇಷ್ಟ ಆಯ್ತು ನಿಮಗೆ?
ಏನಂದ್ರೆ ಸ್ವಲ್ಪ ಎಲ್ರಿಗೆ ಹೇಳ್ಕೊಡ್ತಾರಲ್ಲ, ಅದೇ ಖುಷಿ ಅನ್ಸುತ್ತೆ.
ರವಿಚಂದ್ರನ್ ಸರ್ ಅವ್ರದ್ದು ಕ್ಯಾರೆಕ್ಟರ್ ಇತ್ತು.
ಅವ್ರ ಬಗ್ಗೆ ಏನಿಲ್ಲ, ಚೆನ್ನಾಗಿದ್ದಾರೆ. ಕರೆಕ್ಟಾಗಿ ಹೇಳ್ಕೊಟ್ಟಿದ್ದಾರೆ ಅವರು.
ಮೆಸೇಜ್ ಇಷ್ಟ ಆಯ್ತಾ? ಮೆಸೇಜ್ ಇಷ್ಟ ಆಯ್ತಾ?
ಮೆಸೇಜ್ ಇಷ್ಟ ಆಯ್ತು ಸರ್.
ಅಂತ ಹೆಣ್ಮಕ್ಳು ಬಂದು ಪಕ್ಕ ನೋಡಲೇಬೇಕು. ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್.
ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ?
ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಕೊಟ್ಟರು. ಚಿಕ್ಕವರಿಂದ ದೊಡ್ಡವ್ರ ತನಕ ಆರಾಮಾಗಿ ನೋಡ್ಬೋದು ಎಲ್ಲರೂ. ಏನೋ ಒಂದು ಫೈಟ್ ಸೀನು ಏನು ಅಂಥದ್ದು ಏನು ಇದ್ದಿಲ್ಲ. ಎಸ್ಪೆಷಲಿ ಈ ಪಬ್ಸು ಪಾರ್ಟಿಗೆ ಹೋಗೋವಂಥ ಹೆಣ್ಮಕ್ಳು ಬಂದು ನೋಡ್ಬೇಕು.
ರವಿಚಂದ್ರ ಸರ್ ಬಗ್ಗೆ?
ಅವ್ರ ಆ್ಯಕ್ಟಿಂಗೇ ಬೇರೆ, ಸೂಪರ್. Thank you.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಎಲ್ಲ ಲೇಡೀಸ್ ಬಂದು ನೋಡೋ ಥರ ಇದೆ ಇದು. ಬೆಂಗಳೂರು ಜನ್ರೇಷನ್ ಏನೇನು ನಡೀತಾ ಇದೆ, ಗರ್ಲ್ಸು ದುಡ್ಡಿಗಾಗಿ ಏನೇನು ಮಾಡ್ತಾರೆ, ಸೊ ಆಲ್ಮೋಸ್ಟ್ ಅದನ್ನ ಹೆಂಗೆ ಆಚೆ ತೆಗಿಬೇಕು ಅದ್ರ ಬಗ್ಗೆ ಇದೆ. ಕೆಟ್ಟವರಿಂದ ಒಳ್ಳೆಯವ್ರವರೆಗೂ ಆಚೆ ತೆಗಿಯೋ ಥರ ಇದೆ. ಚೆನ್ನಾಗಿದೆ, ಆಲ್ಮೋಸ್ಟ್ ನೋಡ್ಬೋದು.
ಸಿನಿಮಾಯಿಂದ ಮೆಸೇಜ್ ಅದೆಲ್ಲ?
ಹಾಂ, ಮೆಸೇಜ್ಗಳೆಲ್ಲ ತುಂಬ ಚೆನ್ನಾಗಿದೆ ಬ್ರೋ. ಹೇಳ್ಬೇಕಂದ್ರೆ ಇವಾಗ ಯಾರ್ಯಾರು ಕೆಟ್ಟೋಗ್ತಾ ಇದ್ದಾರೆ, ಮೇನ್ ಅವ್ರಿಗೆ ಇರೋದು ಇದು ಮೆಸೇಜ್. ಅಂದರೆ ಕೆಟ್ಟೋಗೋರಿಗೆ ಇರೋದು ಮೆಸೇಜ್ ಇದು. ಚಿಕ್ಕವರಿಂದ ದೊಡ್ಡೋರವರೆಗೂ ಯಾರ್ಯಾರು ಗರ್ಲ್ಸ್ ಇದ್ದಾರೆ ಅವರೆಲ್ಲ ನೋಡ್ಬೋದು.
ಹೀರೋನ್ ಆಕ್ಟಿಂಗ್ ಹೇಗಿದೆ?
ಹೀರೋನ್ ಆ್ಯಕ್ಟ್ ನೆಕ್ಸ್ಟ್ ಲೆವೆಲ್. ಅವ್ರು ಪುಣೆಯಿಂದ ಬಂದಿದ್ದಾರೆ ಅಂದ್ರೂ ಅವ್ರು ಕನ್ನಡದಲ್ಲಿ ಮಸ್ತಾಗೆ ಮಾಡಿದ್ದಾರೆ. ರವಿಚಂದ್ರನ್
ಮನೆ ಎಲ್ಲಿತ್ತು ರವಿಚಂದ್ರನ್ ಅವ್ರದ್ದು? ಹಳೆ ಮನೆ.
ಹೇಳಿ ಸರ್, ಫಿಲಮ್
ಹೇಗಿತ್ತು ಸರ್?
ಚೆನ್ನಾಗಿದೆ, ಫ್ಯಾಮಿಲಿ ನೋಡ್ಬೋದು, ಚೆನ್ನಾಗಿದೆ. ಒಂದು ಯೂತ್ಸಿಗೆ ಯಾವ ಥರ ಲೇಡಿನ ಬಳಸ್ಕೊಂಡು ಅವರು ಯಾವ ಥರ ದುಡ್ಡುಗೆ ಗೋಸ್ಕರನೇ ಲೇಡಿನ ಯೂಸ್ ಮಾಡ್ಕೊಂಡು ಅದನ್ನು ಅವಾಯ್ಡ್ ಅದನ್ನೆಲ್ಲ ರಿಮೂವ್ ಮಾಡ್ಕೋಬೋದು. ಮತ್ತು ರವಿಚಂದ್ರನ್ ಸರ್ ಅವರು ಇದನ್ನೆಲ್ಲ ಮಾಡಬಾರ್ದು, ತಪ್ಪು ಅನ್ನೋ ರೀತಿಯಾಗಿ ಅದನ್ನ ಚೆನ್ನಾಗಿ ಮಾಡಿದ್ದಾರೆ ಸರ್. ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ, ನೋಡ್ಬೋದು. ಫ್ಯಾಮಿಲಿ ಆರಾಮಾಗಿ ಬಂದು ನೋಡ್ಬೋದು ಸರ್. ಮೆಸೇಜ್ ಇದೆ ಒಂದು ಯೂತ್ಸಿಗೆ, ಸಮಾಜಕ್ಕೆ ಈಗ ನಡೀತಿರೋದು ಅದು, ಅದನ್ನು ಅವಾಯ್ಡ್ ಮಾಡ್ಬೋದು. ಹಂಗಾಗಿ ಇದು ನೋಡ್ಬೋದು ಸರ್, ಚೆನ್ನಾಗಿದೆ sir. Thank you sir. Thank you.
ಮೂವಿ ನೋಡಿ.
ಅದೇ ಇವಾಗ ಹೆಣ್ಮಕ್ಳು ಎಲ್ಲ ಪಬ್ಗಳಿಗೆ ಹೋಗ್ಬಿಟ್ಟು ಡ್ರಗ್ಸು ಅದು ಇದು ಹೆಂಗೆ ಹಾಳಾಗ್ತಾ ಇದಾರಲ್ಲ, ಅವ್ರು ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಇದು ಚಿಕ್ಕವರೇ ನೋಡಬೇಕು, ದೊಡ್ಡವರೇ ನೋಡಬೇಕಂತ ಏನು ರೂಲ್ಸ್ ಇಲ್ಲ. ಇದು ಚಿಕ್ಕವರಿಂದ ಹಿಡಿದು ದೊಡ್ಡವರಿಂದ ಯಾರು ಬೇಕಾದರೂ ನೋಡ್ಬೋದು. ಎಲ್ಲ ಮೂವಿ ಅಲ್ಟಿಮೇಟ್ ಆಗಿದೆ. ರವಿ ಸರ್ ಅಂತೂ ಸಖತ್ ಅವ್ರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋ ಇದೇ ಇಲ್ಲ, ತುಂಬ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹೀರೋಯಿನು ಹೊಸ್ದಾಗಿ ಆ್ಯಕ್ಟ್ ಮಾಡಿದ್ರೂ ನಿಜವಾಗ್ಲೂ ಅಲ್ಟಿಮೇಟಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾ. ಕನ್ನಡ ಸಿನಿಮಾ ಇನ್ನೂ ಅದ್ಭುತವಾಗಿ ಹೋಗಲಿ ಅಂತ ನಾನು ಭಾವಿಸ್ತೇನೆ ಅಷ್ಟೇ.